ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. prayagraj kumbh mela ಯಾತ್ರೆಯ ಭಾಗವಾಗಿ ರೈಲಲ್ಲಿ ಹೋಗ್ತಾ ಇದ್ದ ಒಬ್ಬ ಸಾಧುವನ್ನ ಯಾಕೆ ಕೆಳಗಿಳಿಸಲಾಯಿತು ಗೊತ್ತಾ? ಈ ಸಾಧುಗಳಿಗೆ ನಡೆದ ಅವಮಾನದಿಂದಾಗಿ ಅಲ್ಲಿ ನಡೆದ ಅದ್ಭುತವೇನು, ಅದನ್ನ ನೋಡಿದ ಉಳಿದ ಭಕ್ತರು ಯಾಕೆ ಆಶ್ಚರ್ಯಚಕಿತರಾದರು ಅನ್ನೋ ವಿಷಯವನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ನೀವೇನಾದರೂ ಶಿವನ ಭಕ್ತರಾಗಿದ್ದರೆ ಈ ಕೂಡಲೇ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಮತ್ತು ಮಹಾಕುಂಭಮೇಳದ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಘೋರಿಗಳ ಶಕ್ತಿ ಎಂತಹದ್ದು ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮಹಾಕುಂಭಮೇಳದ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಹೊಸ ವರ್ಷದ ಜನವರಿಯಲ್ಲಿ ಪ್ರಯಾಗ್ರಾಜ್ನಲ್ಲಿ ಸ್ವರ್ಗವೇ ಧರೆಗಿಳಿದಂತಾಗಿದೆ. maha kumbh mela 144 ವರ್ಷಗಳ ನಂತರ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಅದಕ್ಕಾಗಿ ಎಲ್ಲವೂ ಕೂಡ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಮಹಾಕುಂಭಮೇಳದ ಯಾತ್ರೆ ಕುರಿತು ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ಈ ಒಂದು ಮಹಾಕುಂಭಮೇಳಕ್ಕೆ ದೇಶ ವಿದೇಶಗಳಿಂದ ಭಕ್ತರು ಬಂದು ಆಗಮಿಸ್ತಾ ಇದ್ದಾರೆ, ಜೊತೆಗೆ ಪಾಲ್ಗೊಳ್ತಾ ಇದ್ದಾರೆ. ಮಹಾಕುಂಭಮೇಳದಲ್ಲಿ ಸುಮಾರು 45 ಕೋಟಿಗೂ ಹೆಚ್ಚು ಜನರು ಬರುವಂತಹ ಸಾಧ್ಯತೆ ಇರೋದ್ರಿಂದಾಗಿ ಉತ್ತರ ಪ್ರದೇಶದ ಸರ್ಕಾರ ಅನೇಕ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ತಾ ಇದೆ. ಅಘೋರಿಗಳ ಆಶೀರ್ವಾದವನ್ನು ಕೂಡ ಪಡೆಯೋದಕ್ಕೆ ಕೋಟ್ಯಾಂತರ ಭಕ್ತರು ಆಗಮಿಸ್ತಾಗಿದ್ದಾರೆ. ಇನ್ನು 12 ವರ್ಷಕ್ಕೊಮ್ಮೆ ಬರುವಂತಹ ಈ ಒಂದು ಕುಂಭಮೇಳ ಈ ವರ್ಷ ಬರೋದ್ರಲ್ಲೂ ಕೂಡ ಒಂದು ವಿಶೇಷತೆ ಇದೆ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಮಹಾಕುಂಭಮೇಳಕ್ಕೆ ಒಂದು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. 2025ರಲ್ಲಿ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. 12 ವರ್ಷಗಳಿಗೆ ಒಮ್ಮೆ ನಡೆಯುವಂತಹ ಈ ಮಹಾಕುಂಭಮೇಳ ದೇಶದ 4 ಮೂಲೆಗಳಿಂದಲೂ ಸಾಧುಗಳು ಮತ್ತು ಅಘೋರಿಗಳು ಭಕ್ತ ಸಾಗರವೇ ಹರಿದು ಬರುತ್ತೆ. ಈ ಮಹಾಕುಂಭಮೇಳ ಜನವರಿ 13ರಿಂದ ಪ್ರಾರಂಭವಾಗಿದ್ದು ಫೆಬ್ರವರಿ 26ಕ್ಕೆ ಮುಕ್ತಾಯಗೊಳ್ಳಲಿದೆ. ಒಟ್ಟು 45 ದಿನಗಳವರೆಗೆ ಈ ಒಂದು ಮಹಾಕುಂಭಮೇಳ ನಡೀತಾ ಇದೆ. ಈ 45 ದಿನಗಳಲ್ಲಿ 45 ಕೋಟಿಗೂ ಹೆಚ್ಚು ಭಕ್ತರು ಆಗಮಿಸ್ತಾಗಿದ್ದಾರೆ. ಆ 45 ದಿನಗಳಲ್ಲಿ ದೇಶ ವಿದೇಶಗಳಿಂದ ಬರುವಂತಹ ಭಕ್ತರು ಮಹಾಕುಂಭಮೇಳ, ಮಹಾಕುಂಭ ಸ್ನಾನ ಮಾಡೋದ್ರಿಂದ ಧನಾತ್ಮಕ ಫಲಿತಾಂಶ ಲಭಿಸುತ್ತೆ ಅನ್ನೋ ನಂಬಿಕೆಯಿದೆ. ಉಜ್ಜಯಿನಿಯಲ್ಲಿ ವಾಸ ಮಾಡುವ ರಮಾನಂದಜಿ ಮಹಾರಾಜರು ಸಾಧುಗಳು ಪ್ರಯಾಗ್ರಾಜ್ನಲ್ಲಿ ನಡೆಯೋ ಮಹಾಕುಂಭಮೇಳಕ್ಕೆ ಹೋಗಬೇಕು ಅಂತ ಬಹಳ ದಿನಗಳಿಂದಲೂ ಎದುರು ನೋಡ್ತಾ ಇದ್ರು. ಅವರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಕುಂಭಗಳನ್ನು ನೋಡಿದ್ದಾರೆ. ಅವರು ತಮ್ಮ 10ನೇ ವಯಸ್ಸಿನಲ್ಲಿಯೇ ತಮ್ಮ ಮನೆಯನ್ನ ತೊರೆದು ಉಜ್ಜಯಿನಿಗೆ ಬಂದು ಬಿಟ್ರು. ಹಾಗೆಯೇ ಭಗವಂತನ ಮೇಲಿರುವ ಅಪಾರ ಭಕ್ತಿಯಿಂದಾಗಿ ಭಗವಂತನೇ ಸರ್ವಸ್ವವೆಂದು ಭಾವಿಸಿ ಭಿಕ್ಷೆ ಬೇಡುತ್ತಾ ಜೀವನ ಸಾಗಿಸ್ತಾಗಿದ್ರು. ಹಲವರು ಆತನ ಅದ್ಭುತಗಳನ್ನ ಕಣ್ಣಾರೆ ನೋಡಿದ್ದಾರೆ. ಒಂದೊಂದು ಸಾರಿ ಅವರು ಬೆಂಕಿ ಪೆಟ್ಟಿಗೆ ಇಲ್ಲದೆ ಭಗವಂತನ ಮುಂದೆ ದೀಪ ಬೆಳಗುತ್ತಿದ್ರು. ಇನ್ನು ಅವರು ತಮ್ಮ ಭಕ್ತರಿಂದ ಕೇವಲ 20 ರೂಪಾಯಿಗಳನ್ನ ಮಾತ್ರ ದಕ್ಷಿಣೆಯಾಗಿ ಪಡಿತಾಗಿದ್ರು.
ಅದನ್ನು ಕೂಡ ಬಡಬಗ್ಗರ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಅವರ ಹೊಟ್ಟೆ ತುಂಬಿಸಲು ಬಳಸ್ಕೊಳ್ತಾ ಇದ್ರು. ಇಂತಹ ದಿವ್ಯ ಸಾಧುಗಳ ದರ್ಶನ ಪಡೆಯಲು ಅನೇಕ ಮಂದಿ ಬರ್ತಾ ಇದ್ದಾರೆ. ಆದರೆ ಈಗ ಅವರಿಗೆ ಪ್ರಯಾಗ್ರಾಜ್ನಲ್ಲಿ ನಡೆಯುವ ಮಹಾಕುಂಭಮೇಳಕ್ಕೆ ಹೊರಡುವ ಸಮಯ ಬಂದಿದೆ. ಇದರ ಕುರಿತು ಒಂದು ತಿಂಗಳ ಮುಂಚೆಗೆ ಸಿದ್ಧತೆಯನ್ನ ನಡೆಸಿದ್ರು. ಮೊದಲಿಗೆ ಅವರು ಕಾಲ್ನಡಿಗೆಯಲ್ಲಿ ಪ್ರಯಾಣ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ವಯಸ್ಸಿನ ಕಾರಣದಿಂದಾಗಿ ತಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಅಷ್ಟು ದೂರ ಕಾಲ್ನಡಿಗೆ ನಡೆಯೋದು ಒಳ್ಳೇದಲ್ಲ ಅಂತ ಭಾವಿಸಿ ರೈಲಲ್ಲಿ ಪ್ರಯಾಣ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು. ಉಜ್ಜಯಿನಿಯಿಂದ ನೇರವಾಗಿ ಪ್ರಯಾಗ್ರಾಜ್ಗೆ ತೆರಳುವ ಶಿಪ್ರಾ ಎಕ್ಸ್ಪ್ರೆಸ್ ರಾತ್ರಿ 1 ಗಂಟೆಗೆ ಹೊರಡುತ್ತೆ. ಅದರಲ್ಲಿ ಅವರು ಟಿಕೆಟ್ ಖರೀದಿಸದೆ ಹತ್ತಿದ್ರು. ಅದೇ ತಪ್ಪಿಗಾಗಿ ತಮ್ಮ ಅವಮಾನವಾಗಬಹುದು ಅನ್ನೋ ಆಲೋಚನೆ ಅವರಿಗೆ ಬಂದಿರಲಿಲ್ಲ. ರಮಾನಂದಜಿ ಮಹಾರಾಜರು ರೈಲಲ್ಲಿ ಜನಜಂಗುಳಿ ಇಲ್ಲದ ಕಡೆ ಒಂದು ಅಪ್ಪರ್ ಬೆಡ್ ಮೇಲೆ ಕಂಬಳಿ ಹೊತ್ಕೊಂಡು ಮಲಗಿದ್ರು. ಆದರೆ ಬೆಳಗ್ಗೆ 8 ಗಂಟೆ ಸುಮಾರಿಗೆ ದಾವೋ ಸ್ಟೇಷನ್ಗೆ ರೈಲು ಬಂದು ನಿಲ್ಲುತ್ತೆ. ಹಾಗೆಯೇ ರೈಲಲ್ಲಿ ಟಿಕೆಟ್ ವೆರಿಫೈ ಮಾಡ್ಕೊಳ್ಳೋದಕ್ಕೆ TC ಬರ್ತಾರೆ. ಒಬ್ಬೊಬ್ಬರಾಗಿ ಎಲ್ಲರೂ ಅವರವರ ಟಿಕೆಟನ್ನು ತೋರಿಸ್ತಾರೆ. ಆಗ ಆ TC ಈ ಮಹಾಸಾಧುವನ್ನ ಕೂಡ ಟಿಕೆಟ್ ತೋರಿಸುವಂತೆ ಕೇಳ್ತಾರೆ. ಆಗ ಆ ಸಾಧುಗಳು, ನನ್ನ ಬಳಿ ಯಾವುದೇ ಟಿಕೆಟ್ ಇಲ್ಲ, ನನಗೆ ಆ ಭಗವಂತನನ್ನ ಬಿಟ್ಟರೆ ಬೇರೆ ಏನೂ ತಿಳಿಯದು ಅಂತ ಹೇಳ್ತಾರೆ. ಹಾಗೆ ನಾನು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ಪ್ರಯಾಣ ಮಾಡ್ತಾ ಇದ್ದೇನೆ, ದಯವಿಟ್ಟು ನನ್ನನ್ನು ತಡೆಯಬೇಡಿ, ಆ ಭಗವಂತನು ನಿಮ್ಮನ್ನ ಆಶೀರ್ವಾದ ಮಾಡ್ತಾನೆ ಅಂತ ವಿನಮ್ರವಾಗಿ ಕೇಳ್ಕೊಳ್ತಾರೆ. ಆದರೆ TC Muslim ಮತಕ್ಕೆ ಸೇರಿದವರು, ತಮ್ಮ ಮತಕ್ಕೆ ಬದ್ಧರಾಗಿದ್ದವರು. ಇನ್ನು ಮಹಾಸಾಧುಗಳ ಬಳಿ ಟಿಕೆಟ್ ಇಲ್ಲಿದ್ದಿರೋದನ್ನ ತಿಳಿದ ಬಳಿಕ ಅವರನ್ನ ಅವಮಾನಿಸೋದಕ್ಕೆ ಶುರು ಮಾಡ್ತಾರೆ. ಉಚಿತವಾಗಿ ರೈಲು ಪ್ರಯಾಣ ಮಾಡ್ತೀರಾ, ಟಿಕೆಟ್ಗೆ ದುಡ್ಡಿಲ್ಲದಿದ್ರೆ ಕಾಲ್ನಡಿಗೆಯಲ್ಲಿ ಪ್ರಯಾಗ್ರಾಜ್ಗೆ ಹೋಗಿ ಅಂತ ಮಹಾಸಾಧುಗಳ ಕೈ ಹಿಡಿದು ಅಪ್ಪರ್ ಬೆಡ್ನಿಂದ ಕೆಳಗೆ ಇಳಿಸ್ತಾರೆ. ತಕ್ಷಣವೇ ರೈಲನ್ನ ನಿಲ್ಲಿಸಿ ಆ ಮಹಾಸಾಧುಗಳನ್ನ ಅದೇ ದಾಹೋ ರೈಲ್ವೆ ಸ್ಟೇಷನ್ನಲ್ಲಿ ರೈಲಿನಿಂದ ಕೆಳಗಿಳಿಸಿಬಿಡ್ತಾರೆ. ಆ ಸಮಯದಲ್ಲಿ ರೈಲಿನ ಸಿಬ್ಬಂದಿಯ ಕಚೇರಿ ಕೂಡ ಅಲ್ಲೇ ಇತ್ತು. ರೈಲು ಅಲ್ಲಿ 15 ನಿಮಿಷಗಳ ಕಾಲ ನಿಲ್ಲತ್ತೆ. ಆದರೆ ಆ ಮುಸ್ಲಿಂ TCಗೆ ರಮಾನಂದಜಿ ಮಹಾಸಾಧುಗಳು ಅನ್ನೋ ವಿಷಯ ತಿಳಿದಿರಲಿಲ್ಲ. ಸಾದಾ ಸೀದಾ ಸಾಧುಗಳು ಅಂತ ತಿಳಿದಿದ್ರು. ಈಗ ನಡೆದ ಈ ಘಟನೆಯಿಂದ ಅಲ್ಲಿದ್ದವರು ಕೂಡ ಬೆಚ್ಚಿ ಬಿದ್ದಿದ್ರು, ಶಾಕ್ ಆಗಿದ್ರು. ಯಾಕಂದ್ರೆ 15 ನಿಮಿಷಗಳ ಬಳಿಕ ರೈಲು ಹೊರಡೋದಕ್ಕೆ ಶುರುವಾದಾಗ ಅಸಲಿಗೆ ರೈಲು ಮುಂದಕ್ಕೆ ಹೋಗೋದೇ ಇಲ್ಲ. ಯಾಕೋ ಏನೋ ರೈಲು ಒಂದೇ ಒಂದು ಕಡೆ ಸಿಕ್ಕಾಕಿಕೊಂಡಿರುವ ಹಾಗೆ ಅನ್ಸುತ್ತೆ. ಅಲ್ಲಿಯೇ ಪಕ್ಕದಲ್ಲೇ ಇದ್ದ ಆ ಸಾಧುಗಳು ಒಂದು ಬೆಂಚಿನ ಮೇಲೆ ಧ್ಯಾನ ಮಾಡ್ತಾ ಇದ್ರು. ಆ ಕಡೆ ರೈಲು ಒಂದಿಂಚೂ ಕೂಡ ಮುಂದಕ್ಕೆ ಕದಲೋದೇ ಇಲ್ಲ. ಅರ್ಧ ಗಂಟೆಯಾದರೂ ಕೂಡ ರೈಲು ಕದಲಲೇ ಇಲ್ಲ. ಮೆಕ್ಯಾನಿಕ್ಸ್ಗಳನ್ನ ಮತ್ತು ಇಂಜಿನಿಯರ್ಗಳನ್ನ ಕರೆಸಿ ಇಂಜಿನ್ ಅನ್ನ ಚೆಕ್ ಮಾಡ್ತಾರೆ. ಆದರೆ ಆ ಸಮಯದಲ್ಲಿ ಆ ಟ್ರ್ಯಾಕ್ ಮೇಲೆ ಹಿಂಬದಿಯಿಂದ ಇನ್ನೊಂದು ರೈಲು ಬಂದು ನಿಂತಿತ್ತು. ಇನ್ನಷ್ಟು ತೊಂದರೆಯಾಗುವ ಸಾಧ್ಯತೆಗಳಿವೆ. ಇಂಜಿನ್ ಚೆಕ್ ಮಾಡಿದ ಇಂಜಿನಿಯರ್ಗಳು ಅದು ಸರಿಯಾಗೇ ಇದೆ ಅಂತ ತಿಳಿಸ್ತಾರೆ. ಎಲ್ಲವೂ ಸರಿಯಾಗಿದ್ರೂ ರೈಲು ಯಾಕೆ ಮುಂದಕ್ಕೆ ಹೋಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಇಂಜಿನಿಯರ್ಗಳು, ಟೆಕ್ನಿಷಿಯನ್ಸ್ಗಳಿಗೆ, ರೈಲ್ವೆ ಅಧಿಕಾರಿಗಳಿಗೆ ಕಾಡೋಕೆ ಶುರುವಾಗತ್ತೆ. ಅಲ್ಲಿದ್ದ ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗ್ತಾರೆ.
ಎಲ್ಲರೂ ತೀವ್ರವಾಗಿ ಆಲೋಚನೆ ಮಾಡ್ತಾ ಇದ್ರು. ಆದರೆ ಯಾರಿಗೂ ಅರ್ಥವಾಗಿರಲಿಲ್ಲ. ಇಂಜಿನ್ ಬಿಸಿಯಾಗಿರಬಹುದು, ಬಹುಶಃ ಬೇರೆ ಇಂಜಿನ್ ಅಳವಡಿಸಿದ್ರೆ ಸರಿ ಹೋಗಬಹುದು ಅಂತ ಇಂಜಿನಿಯರ್ ಬದಲಿಸ್ತಾರೆ. ಆದರೆ ಆ ಇಂಜಿನ್ ಕೂಡ ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಡತ್ತೆ. ಅಲ್ಲಿವರೆಗೂ ರೈಲು ಯಾವುದೇ ತೊಂದರೆಗಳಿಲ್ಲದೆ ಸುರಕ್ಷಿತವಾಗಿ ಬಂದಿದೆ. ಆದರೆ ಇಲ್ಲಿ ಏನಾಯ್ತು, ಯಾಕೆ ಮೂವ್ ಆಗ್ತಾ ಇಲ್ಲ, ಯಾರಿಗೂ ತಿಳಿತಾ ಇರಲಿಲ್ಲ. ಇದೆಲ್ಲವನ್ನ ನೋಡ್ತಾ ಇದ್ದ ಮುಸ್ಲಿಂ TC ವ್ಯಕ್ತಿ ಕೂಡ ತುಂಬಾ ಗೊಂದಲಕ್ಕೆ ಒಳಗಾಗ್ತಾನೆ. ಯಾಕೆ ಹೀಗಾಗ್ತಾ ಇದೆ ಅಂತ ಅವ್ರಿಗೂ ಅರ್ಥ ಆಗೋದಿಲ್ಲ. ಆ ಸಮಯದಲ್ಲಿ ಅದೇ ರೈಲಲ್ಲಿ ಪ್ರಯಾಣ ಮಾಡ್ತಾ ಇದ್ದ ಒಬ್ಬ ವ್ಯಕ್ತಿ ನಡೀತಾ ಇದ್ದ ಈ ಘಟನೆಯನ್ನ ಗಮನಿಸಿ ಆ TCಗಳ ಬಳಿ ಹೋಗಿ, ನೀವು ಯಾವ ಸಾಧುವನ್ನ ರೈಲಿನಿಂದ ಕೆಳಗಿಳಿಸಿದಿರೋ ಅವರು ಮತ್ಯಾರೂ ಅಲ್ಲ, ತುಂಬಾ ಮಹಿಮಾವುಳ್ಳ ಮಹಾಸಾಧುಗಳಾದ ರಮಾನಂದಜಿ ಮಹಾರಾಜ್. ತಮ್ಮ ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೂ ಅವರು ಅನೇಕ ಅದ್ಭುತಗಳನ್ನು ಮಾಡಿದ್ದಾರೆ. ದಿವ್ಯ ದೃಷ್ಟಿಯುಳ್ಳ ಈ ಮಹಾನುಭಾವರನ್ನ ನೀವು ತುಂಬಾ ಅವಮಾನ ಮಾಡಿದ್ದೀರಾ, ರೈಲಿನಿಂದ ಕೆಳಗಿಳಿಸಿದ್ದೀರಾ, ಅದು ಮಹಾಪಾಪ. ಅದಕ್ಕೆ ಈ ರೂಪದಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ದೀರಿ. ಆದ್ದರಿಂದ ಈ ರೈಲು ಮುಂದಕ್ಕೆ ಹೋಗ್ತಾ ಇಲ್ಲ. ನಿಜ ಹೇಳಬೇಕಂತಂದ್ರೆ ಅವರು ಈ ರೈಲಲ್ಲಿ ಕೂತ್ಕೊಳ್ಳದೇ ಇದ್ರೆ ರೈಲು ಒಂದಿಂಚು ಕೂಡ ಮುಂದೆ ಹೋಗೋದಿಲ್ಲ. ಅವರಿಗೆ ಅರಿವಾಗಿದ್ದರಿಂದ ಅಲ್ಲಿ ಬೆಂಚಿನ ಮೇಲೆ ಕುಳಿತು ಧ್ಯಾನ ಮಾಡ್ತಿದ್ದಾರೆ. ಆದರೆ ಸಾಧುಗಳು ಅಲ್ಲಿಂದ ಹೋಗಬಹುದಿತ್ತು. ಆದರೆ ಆ TC ಮಾಡಿದ ತಪ್ಪನ್ನ TCಗೆ ತಿಳಿಪಡಿಸಬೇಕು ಅಂತ ಈ ಅದ್ಭುತವನ್ನ ಎಲ್ಲರೂ ಕಣ್ಣಾರೆ ನೋಡುವ ಹಾಗೆ ಮಾಡಿದ್ರು. ಆ ಪ್ರಯಾಣಿಕನ ಮಾತು ಕೇಳಿದ ಬಳಿಕ TCಗೆ ತನ್ನ ತಪ್ಪಿನ ಅರಿವಾಗತ್ತೆ. ಆಗ ತಕ್ಷಣವೇ ಆ ಮಹಾಸಾಧುಗಳ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳ್ತಾರೆ. ಸ್ವಾಮಿ, ನಾನು ದೊಡ್ಡ ತಪ್ಪು ಮಾಡಿದ್ದೀನಿ. ನನ್ನ ಪದವಿಯಿಂದ ಮತ್ತು ಅಹಂಕಾರದಿಂದ ಮತಭೇದ ಮಾಡಿದೆ, ಮಾನವೀಯತೆ ಮರೆತು ಹೋದೆ. ಸಾಧುಗಳು ಅಪಾರ ಜ್ಞಾನಿಗಳೆಂದು ಈ ಸಮಾಜಕ್ಕೆ ಸಹಾಯ ಮಾಡುವವರೆಂದು ನಾನು ಅರಿಯದೆ ದೊಡ್ಡ ತಪ್ಪು ಮಾಡಿದೆ. ಮಹಾಸಾಧುಗಳೇ, ನಿಮಗೆ ಮಹಾಕುಂಭಮೇಳಕ್ಕೆ ಸಹಕರಿಸುವುದು ನನ್ನ ಜವಾಬ್ದಾರಿ. ನನ್ನ ತಪ್ಪಿಗೆ ನಿಮ್ಮನ್ನ ಕ್ಷಮೆ ಯಾಚಿಸ್ತೇನೆ. ದಯಮಾಡಿ ನನ್ನನ್ನು ಕ್ಷಮಿಸಿ ಸ್ವಾಮಿ, ಮತ್ತೊಂದು ಬಾರಿ ಈ ರೀತಿ ತಪ್ಪು ಮಾಡೋದಿಲ್ಲ ಅಂತ ರೈಲು ಆಫೀಸರ್ ಮುಂದೆ ಅಂಗಲಾಚ್ತಾರೆ, ಬೇಡಿಕೊಳ್ತಾರೆ. ಮಧ್ಯಾಹ್ನ 12 ಗಂಟೆ ಆಗಿತ್ತು. ಆ ರೈಲು ದಾಹೋ ರೈಲ್ವೆ ಸ್ಟೇಷನ್ನಲ್ಲಿ ಬೆಳಗ್ಗೆ 8 ಗಂಟೆಯಿಂದ 12 ಗಂಟೆವರೆಗೂ ನಿಂತಿತ್ತು. ಬೇರೆ ರೈಲುಗಳು ಅದೇ ಟ್ರ್ಯಾಕ್ ಮೇಲೆ ಬರುವ ಸಮಯ ಸಮೀಪಿಸ್ತಾ ಇದೆ. ಮಹಾಸಾಧುಗಳು ರೈಲಲ್ಲಿ ಕುಳಿತುಕೊಳ್ಳದೆ ಸಾವಿರಾರು ಮಂದಿ ಪ್ರಯಾಣಿಕರ ಪ್ರಾಣಕ್ಕೆ ಹಾನಿಯಾಗಬಹುದು. ಆದರೆ ಮಹಾಸಾಧುಗಳು ತನ್ನ ಭಕ್ತರನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಪ್ರತಿ ಭಕ್ತರಲ್ಲಿಯೂ ಆ ಭಗವಂತನ ರೂಪ ಕಾಣ್ತಾರೆ. ಅವರು ಯಾವುದೇ ಜೀವಿಗಾಗಲಿ ಹಾನಿಯಾಗಬಾರ್ದು ಅಂತ ಭಾವಿಸ್ತಾರೆ. ಅಂತಹ ಸಾಧುಗಳು ಯಾವುದೇ ಪ್ರಯಾಣಿಕನಿಗೆ ತೊಂದರೆಯಾಗಬಾರ್ದು ಅಂತ ಆ ರೈಲನ್ನ ಹತ್ತುವುದಕ್ಕೆ ಮುಂದಾಗ್ತಾರೆ. ಆದರೆ ರೈಲು ಹತ್ತುವುದಕ್ಕೆ ಮೊದಲು ಆ TCಗೆ ಎರಡು ಷರತ್ತುಗಳನ್ನು ಹಾಕ್ತಾರೆ. ಮೊದಲನೇದು ಷರತ್ತು ಏನಂತಂದ್ರೆ, ಯಾರಾದರೂ ಸರಿ ನಿಜವಾದ ಸಾಧುಗಳು ಅಥವಾ ನಿಸ್ಸಹಾಯಕರು ಭಗವಂತನ ದರ್ಶನಕ್ಕೆ ಅಂತ ಈ ರೈಲು ಹತ್ತಿದ್ರೆ ನೀವು ಅವರ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಅವರಿಗೆ ಸಹಕರಿಸಬೇಕು. ಅಷ್ಟೇ ಅಲ್ಲದೆ ಅವರನ್ನ ಎಲ್ಲರೆದುರು ಅವಮಾನ ಮಾಡಬಾರದು, ಎಲ್ಲೆಂದರಲ್ಲಿ ರೈಲಿನಿಂದ ಕೆಳಗೆ ಇಳಿಸಬಾರದು. ಇನ್ನು ಎರಡನೆಯದಂತಂದ್ರೆ, ಮಹಾಕುಂಭಮೇಳದ ಭಾಗವಾಗಿ ಯಾರಾದರೂ ಈ ರೈಲಲ್ಲಿ ಪ್ರಯಾಣ ಮಾಡಿದ್ರೆ ಅವರ ಬಳಿ ಟಿಕೆಟ್ ಇಲ್ಲದಿದ್ರೂ ಅವರ ಪ್ರಯಾಣಕ್ಕೆ ಅಡ್ಡಿಪಡಿಸಬಾರ್ದು. ಯಾಕಂದ್ರೆ ಯಾರಾದರೂ ಸರಿ ತೀರ್ಥಯಾತ್ರೆ ಮಾಡುವವರಿಗೆ ಅವರಿಗೆ ಸಹಾಯ ಮಾಡಿದ್ರೆ ನಿಮಗೂ ಸಹ ಪುಣ್ಯ ಲಭಿಸತ್ತೆ ಅಂತ ಹೇಳ್ತಾರೆ. ಆಗ TC ಕೂಡ ಎರಡು ಷರತ್ತುಗಳನ್ನು ಅಂಗೀಕರಿಸಿದ್ರು. ಮಹಾಸಾಧುಗಳು ಇದಕ್ಕೂ ಮೊದಲು ಆ ರೈಲಲ್ಲಿ ಎಲ್ಲಿ ಕುಳಿತಿದ್ರೋ ಅದೇ ಸೀಟ್ನಲ್ಲಿ ಗೌರವಯುತವಾಗಿ ಕುಳಿತುಕೊಳ್ತಾರೆ. ಆಗಲೇ ಅದ್ಭುತ ನಡೆದು ಹೋಗತ್ತೆ. ಅಲ್ಲಿವರೆಗೂ 3-4 ಗಂಟೆಗಳಿಂದಲೂ ಕೆಲಸ ಮಾಡದೆ ಹಾಗೆ ನಿಂತಿದ್ದ ರೈಲು ಇಂಜಿನ್ ಒಂದೇ ಬಾರಿಗೆ ಸೈರನ್ ಕೂಗು ಕೇಳಿಸೋದಕ್ಕೆ ಶುರುವಾಗತ್ತೆ. ಮಹಾಸಾಧುಗಳ ಆಗಮನಕ್ಕಾಗಿಯೇ ರೈಲು ಕಾಯ್ತಾಗಿತ್ತು ಅಂತ ಅನ್ಸೋದೇ ಇಲ್ಲ. ಆ ಮಹಾಸಾಧುಗಳ ಆಗಮನಕ್ಕಾಗಿಯೇ ರೈಲು ಕಾಯ್ತಾ ಇತ್ತು ಅಂತ ಭಾವಿಸಿದ್ರು. ರೈಲಿನಲ್ಲಿದ್ದ ಪ್ರತಿಯೊಬ್ಬರು ಮತ್ತು ರೈಲಿನ ಸಿಬ್ಬಂದಿ ಆ ಮಹಾ ಅದ್ಭುತಕ್ಕೆ ಸಾಕ್ಷಿಯಾಗಿದ್ರು. ಎಲ್ಲರೂ ಆ ಮಹಾಸಾಧುಗಳಿಗೆ ರೈಲಲ್ಲಿದ್ದ ಸಿಬ್ಬಂದಿಗಳಾಗಿರಬಹುದು, ಪ್ರಯಾಣಿಕರಾಗಿರಬಹುದು, ಒಂದು ದೊಡ್ಡ ದೀಡ ನಮಸ್ಕಾರ ಮಾಡ್ತಾರೆ. ಇನ್ನು ರೈಲು ಸಂಜೆ 4:30ಕ್ಕೆ prayagraj ತಲುಪತ್ತೆ. ಅನಂತರ ಈ ವಿಷಯ ಪ್ರಯಾಣಿಕರಿಂದ ಅಲ್ಲಿದ್ದ ಎಲ್ಲರಿಗೂ ತಿಳಿಯುತ್ತೆ. ಈ ಅದ್ಭುತ ನಡೆದ ನಂತರ ಪ್ರಯಾಗ್ರಾಜ್ಗೆ ಹೋಗಲು ಭಕ್ತರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗ್ತಾಗಿದೆ. ಈ ಮಹಾಸಾಧುಗಳು ಪ್ರಯಾಗ್ರಾಜ್ಗೆ ತಲುಪಿದ ನಂತರ ತುಂಬಾ ರೈಲುಗಳಲ್ಲಿ ಕುಂಭಮೇಳಕ್ಕೆ ಜನ ಹೆಚ್ಚಾಗಿ ಹೋಗ್ತಾಗಿದ್ದಾರೆ. ಹಾಗೆಯೇ ಶಿಪ್ರಾ ರೈಲಲ್ಲಿ ಮಹಾಕುಂಭಮೇಳಕ್ಕೆ ಹೋಗುವ ಭಕ್ತರಿಗೆ ಕೂಡ ಸಹಕಾರಿಯಾಗ್ತಾಗಿದೆ. ಇನ್ನು ನೀವು ಕೂಡ ನಿಜವಾದ ಸಾಧು ಸಂತರನ್ನ ಗೌರವಿಸಿ, ಹಾಗೆಯೇ ನಿಸ್ಸಹಾಯಕರಿಗೆ ಸಹಾಯ ಮಾಡಿ, ಜೊತೆಗೆ ಪಾದಯಾತ್ರೆಗೆ ಹೋಗುವಂತವರಿಗೆ ಸಹಾಯ ಮಾಡಿ, ವೃದ್ಧರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ನಮ್ಮ ಸನಾತನ ಧರ್ಮವನ್ನ ಹೀಗೆ ಕಾಪಾಡಿಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ, ಹರೇ ಕೃಷ್ಣ.